ಕಾಮದ ಏಕಾದಶಿ. ವರಾಹ ಪುರಾಣದಲ್ಲಿ ಭಗವಂತನಾದ ಶ್ರೀಕೃಷ್ಣನು ಮತ್ತು ಮಹಾರಾಜನಾದ ಯುಧಿಷ್ಠಿರರ ಸಂವಾದದಲ್ಲಿ ಕಾಮದ ಏಕಾದಶಿಯ ಮಹಿಮೆಯನ್ನು ತಿಳಿಸಲಾಗಿದೆ. ಒಮ್ಮೆ ಧರ್ಮರಾಜನು ಶ್ರೀಕೃಷ್ಣನನ್ನು ಉದ್ದೇಶಿಸಿ, ಹೇ ಯದುವರನೇ, ನನ್ನ ಪ್ರಣಾಮಗಳನ್ನು ಸ್ವೀಕರಿಸು. ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯ ವಿಷಯವಾಗಿ ತಾವು ನನಗೆ ಕೃಪೆ ಮಾಡಿ ಈ ವ್ರತದ ವಿಧಿ ವಿಧಾನಗಳನ್ನು ಹೇಗೆ ಮಾಡಬೇಕೆಂಬುದನ್ನು ತಿಳಿಸಿರಿ ಎಂದನು. ಆಗ ಭಗವಂತನಾದ ಶ್ರೀಕೃಷ್ಣನು, ಪ್ರಿಯ ಯುಧಿಷ್ಠಿರ ಮಹಾರಾಜನೇ, ವರಾಹ ಪುರಾಣದಲ್ಲಿ ಹೇಳಿರುವಂತೆ ಈ ಏಕಾದಶಿಯ ಮಹಿಮೆಯನ್ನು ಗಮನವಿಟ್ಟು ಕೇಳು. ಒಮ್ಮೆ ಪ್ರಭು ಶ್ರೀರಾಮಚಂದ್ರನ ಪಿತಾಮಹರಾದ ಮಹಾರಾಜ ದಿಲೀಪರು ಇದೇ ಪ್ರಶ್ನೆಯನ್ನು ತಮ್ಮ ಗುರುಗಳಿಗೆ ಕೇಳಿದರು. ಆಗ ವಸಿಷ್ಠರು, ಹೇ ರಾಜನ್, ನಾನು ನಿಶ್ಚಯವಾಗಿ ನಿನ್ನ ಇಚ್ಛೆಯನ್ನು ಪೂರೈಸುವೆ ಎಂದು ಕಾಮದ ಏಕಾದಶಿ ವ್ರತಾಚರಣೆಯ ಕುರಿತು ಹೇಳಿದರು. ಎಲ್ಲ ಪಾಪಗಳು ದಹಿಸಿ ಭಸ್ಮವಾಗುತ್ತವೆ ಮತ್ತು ವ್ರತಾಚರಣೆಯನ್ನು ಮಾಡುವವರಿಗೆ ಪುತ್ರ ಪ್ರಾಪ್ತಿಯಾಗುತ್ತದೆ ಎಂದರು. ಬಹಳ ವರ್ಷಗಳ ಹಿಂದೆ ರತ್ನಪುರ ಭೋಗಿಪುರ ಎಂಬ ಹೆಸರಿನ ರಾಜ್ಯವಿತ್ತು. ಆ ರಾಜ್ಯದಲ್ಲಿ ಪುಂಡರೀಕ ಹೆಸರಿನ ಒಬ್ಬ ರಾಜನು ತನ್ನ ಪ್ರಜೆಗಳೊಂದಿಗೆ, ಅಂದರೆ ಗಂಧರ್ವ ಕಿನ್ನರೊಂದಿಗೆ ಇರುತ್ತಿದ್ದನು. ಅವನ ರಾಜ್ಯದಲ್ಲಿ ಲಲಿತಾ ಎಂಬ ಅಪ್ಸರೆಯು ತನ್ನ ಲಲಿತಾ ಎಂಬ ಗಂಧರ್ವ ಪತಿಯೊಂದಿಗೆ ಇರುತ್ತಿದ್ದಳು. ಇಬ್ಬರಲ್ಲಿಯೂ ಗಾಢವಾದ ಪ್ರೀತಿ ಪ್ರೇಮವಿತ್ತು. ಪ್ರೇಮ ಎಷ್ಟು ಗಾಢವಾಗಿತ್ತೆಂದರೆ ಒಂದು ಕ್ಷಣವೂ ಸಹ ಅವರು ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಒಮ್ಮೆ ಪುಂಡರೀಕ ರಾಜನ ಸಭಾಭವನದಲ್ಲಿ ಎಲ್ಲ ಗಂಧರ್ವರು ನೃತ್ಯ ಮತ್ತು ಗಾಯನವನ್ನು ಮಾಡುತ್ತಿದ್ದರು. ಅದರಲ್ಲಿ ಲಲಿತನೂ ಸಹ ಇದ್ದನು. ಪತ್ನಿಯ ಅನುಪಸ್ ಅನುಪಸ್ಥಿತಿಯಿಂದ ಅವನ ಗಾಯನದಲ್ಲಿ ನೃತ್ಯದಲ್ಲಿ ತಾಳ ಲಯಗಳೆರಡೂ ಇರಲಿಲ್ಲ. ಅದೇ ವೇಳೆಗೆ ಕಾರ್ಕೋಟಕ ಸರ್ಪವು ಆ ಪ್ರೇಕ್ಷಕರ ವೃಂದದಲ್ಲಿ ಇತ್ತು. ಕಾರ್ಕೋಟಕನು ಲಲಿತನ ವಿಸಂಗತ ನೃತ್ಯ ಗಾಯನದ ರಹಸ್ಯವನ್ನು ತಿಳಿದುಕೊಂಡು ರಾಜನಿಗೆ ನಿಜ ಸ್ಥಿತಿಯನ್ನು ವಿವರಿಸಿದನು. ರಾಜನು ಕ್ರೋಧಿತನಾದನು. ರಾಜನು ಲಲಿತನಿಗೆ, ಹೇ ಪಾಪಾತ್ಮನೇ, ನೀನು ನಿನ್ನ ಸತಿಯ ಕಾಮಾಸಕ್ತಿಯಲ್ಲಿ ಮುಳುಗಿರುವುದರಿಂದ ನೃತ್ಯ ಸಭೆಯಲ್ಲಿ ನೀನು ವಿಸಂಗತಿಯನ್ನು ನಿರ್ಮಾಣ ಮಾಡುತ್ತಿರುವೆ. ಆದ್ದರಿಂದ ನಾನು ನಿನಗೆ ನರಭಕ್ಷಕನಾಗು ಎಂದು ಶಾಪವನ್ನು ಕೊಟ್ಟನು. ಪುಂಡರೀಕರಾಜನ ಶಾಪದ ಪರಿಣಾಮವಾಗಿ ಲಲಿತನು ಭಯಂಕರ ನರಭಕ್ಷಕನಾಗಿ ರೂಪಾಂತರಗೊಂಡನು. ತನ್ನ ಪತಿಯ ಭಯಂಕರವಾದ ರೂಪವನ್ನು ನೋಡಿ ಲಲಿತಳು ಅತೀ ದುಃಖಪಟ್ಟಳು. ಆದರೂ ಸಹ ಅವಳು ಎಲ್ಲ ಮಾನ ಮರ್ಯಾದೆಗಳನ್ನು ಬಿಟ್ಟು ಪತಿಯೊಂದಿಗೆ ಅರಣ್ಯದಲ್ಲಿ ವಾಸಿಸತೊಡಗಿದಳು.
ಅರಣ್ಯದಲ್ಲಿ ತಿರುಗುತ್ತಿರುವಾಗ ಲಲಿತ ಲಲಿತಳು ವಿಂಧ್ಯ ಪರ್ವತದ ಮೇಲೆ ಶೃಂಗಿ ಋಷಿಗಳ ಆಶ್ರಮವನ್ನು ನೋಡಿದಳು ಮತ್ತು ಅವಳು ತ್ವರಿತವಾಗಿ ಆಶ್ರಮದಲ್ಲಿ ಹೋಗಿ ಋಷಿಗಳನ್ನು ಕಂಡು ಅವರಿಗೆ ನಮಸ್ಕರಿಸಿದಳು. ಅವಳನ್ನು ನೋಡುತ್ತಲೇ ಶೃಂಗಿ ಋಷಿಗಳು, ನೀನಾರು, ನಿನ್ನ ತಂದೆಯಾರು, ನೀನು ಇಲ್ಲಿಗೇಕೆ ಬಂದಿರುವೆ ಎಂದು ಕೇಳಿದರು. ಅದಕ್ಕೆ ಉತ್ತರವಾಗಿ ಲಲಿತೆಯು, ಹೇ ಋಷಿವರ್ಯರೇ, ನಾನು ಲಲಿತಾ, ವೃಂದಾವನ ಎಂಬ ಗಂಧರ್ವನ ಕನ್ಯೆಯಾಗಿದ್ದು ನಾನು ನನ್ನ ಶಾಪಿತ ಪತಿಯೊಂದಿಗೆ ಇಲ್ಲಿಗೆ ಬಂದಿದ್ದೇನೆ. ಗಂಧರ್ವರ ರಾಜನಾದ ಪುಂಡರೀಕನು ಕೊಟ್ಟಂತಹ ಶಾಪದಿಂದ ನನ್ನ ಪತಿ ನರಭಕ್ಷಕ ರಾಕ್ಷಸನಾಗಿದ್ದಾನೆ. ಅವರ ಈ ರೂಪವನ್ನು ನೋಡಿ ನನಗೆ ಸಹಿಸಲಾರದಷ್ಟು ದುಃಖವಾಗುತ್ತಿದೆ. ಕೃಪೆ ಮಾಡಿ ತಾವು ಇವರ ಶಾಪ ಮುಕ್ತಿಗೆ ಸಹಾಯ ಮಾಡಿರಿ ಎಂದಳು. ಯಾವ ಪ್ರಾಯಶ್ಚಿತ್ತದಿಂದ ನನ್ನ ಪತಿಯ ಪಾಪದಿಂದ ಮುಕ್ತನಾಗುವನು ಎಂಬುದನ್ನು ಕೃಪೆ ಮಾಡಿ ಹೇಳಿರಿ ಎಂದಳು. ಲಲಿತಳ ವಿನಯಪೂರ್ವಕ ಮತ್ತು ದಯನೀಯ ಪ್ರಾರ್ಥನೆಯನ್ನು ಕೇಳಿ ಶೃಂಗಿ ಋಷಿಗಳು, ಹೇ ಗಂಧರ್ವ ಕನ್ಯೆಯೇ, ಕೆಲವು ದಿನಗಳ ನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಕಾಮದ ಏಕಾದಶಿ ವ್ರತದ ಬಗ್ಗೆ ಹೇಳಿದರು. ಆ ಏಕಾದಶಿಯನ್ನು ನೀನು ಕಠೋರವಾಗಿ ಪಾಲಿಸು ಮತ್ತು ನಿನಗೆ ಸಿಗುವ ಎಲ್ಲ ಪುಣ್ಯವನ್ನು ನೀನು ನಿನ್ನ ಪತಿಗೆ ಅರ್ಪಣೆ ಮಾಡು. ಅದರಿಂದ ಅವನು ಈ ಶಾಪದಿಂದ ಮುಕ್ತನಾಗುತ್ತಾನೆ. ಇದು ನಿನ್ನೆಲ್ಲ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತದೆ ಎಂದರು. ಹೇ ರಾಜನ್, ಋಷಿಗಳು ಹೇಳಿದ ಪ್ರಕಾರ ಲಲಿತ್ ಲಲಿತಳು ಅತಿ ಆನಂದದಿಂದ ಮತ್ತು ಕಠೋರವಾಗಿ ಈ ವ್ರತಾಚರಣೆ ಮಾಡಿದಳು. ದ್ವಾದಶಿಯಂದು ಭಗವಂತನಾದ ಶ್ರೀ ವಾಸುದೇವ ಮತ್ತು ಬ್ರಾಹ್ಮಣರ ಸಮ್ಮುಖದಲ್ಲಿ ಅವಳು, ನನ್ನ ಪತಿಯ ಪಾಪ ವಿಮೋಚನೆಗಾಗಿ ನಾನು ಈ ವ್ರತದ ಪಾಲನೆಯನ್ನು ಮಾಡಿದ್ದೇನೆ. ಕಾರಣ ಈ ವ್ರತ ಪ್ರಭಾವದಿಂದ ನನ್ನ ಪತಿಯು ಶಾಪದಿಂದ ಮುಕ್ತನಾಗಲಿ ಎಂದು ಘೋಷಿಸಿದಳು. ಈ ಘೋಷಣೆಯಿಂದ ನರಭಕ್ಷಕ ರಾಕ್ಷಸನ ರೂಪದಲ್ಲಿದ್ದ ಲಲಿತನು ಪುನಃ ಗಂಧರ್ವನಾಗಿ ಮಾರ್ಪಟ್ಟನು. ನಂತರ ಇಬ್ಬರು ಸುಖದಿಂದ ಜೀವನವನ್ನು ಸಾಗಿಸತೊಡಗಿದರು. ನಂತರ ಶ್ರೀಕೃಷ್ಣನು ಮುಂದೆ, ಹೇ ಧರ್ಮರಾಜನೇ, ರಾಜೇಶ್ವರನೇ, ಯಾರು ಈ ಕಥೆಯನ್ನು ಶ್ರವಣ ಪಠಣ ಮಾಡುತ್ತಾರೋ ಮತ್ತು ತಮ್ಮ ಕ್ಷಮತೆಗೆ ಅನುಗುಣವಾಗಿ ವ್ರತಾಚರಣೆಯನ್ನು ಮಾಡುತ್ತಾರೋ ಅವರು ಬ್ರಹ್ಮಹತ್ಯೆಯಂತಹ ಮಹಾಪಾಪಗಳಿಂದ ಮತ್ತು ದೇವತೆಗಳ ಶಾಪದಿಂದ ಮುಕ್ತರಾಗುತ್ತಾರೆ ಎಂದನು. ಹರೇ ಕೃಷ್ಣ.